ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ವೈರಾಗ್ಯನಿಧಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 3 ಗಮನ. ಇದರಲ್ಲಿ ಅಧ್ಯಾಯ 19 ಮದುವೆಯ ಮಾತು. ಮಹಾದೇವಿಯ ಗೆಳತಿಯರು, ಅವಳ ಊರಿಗೆಯವರು, ಅವಳಿಗಿಂತ ಕಿರಿಯರೂ ಸಹ ಮದುವೆಯಾಗಿ ಹೋಗಿದ್ದರು. ಇನ್ನೂ ಮದುವೆಯಾಗದೇ ಉಳಿದ ಮಹಾದೇವಿಯ ಸ್ಥಿತಿ ತಾಯಿ ತಂದೆಯರಿಗೆ ಒಗಟಾದರೆ ಊರಿನವರಿಗೆ ಸಮಸ್ಯೆಯಾಗಿತ್ತು, ಅಪಹಾಸ್ಯದ ಮಾತು ಆಗಿತ್ತು. ಇದನ್ನು ಕಂಡು ಲಿಂಗಮ್ಮನ ಹೃದಯ ಹಗಲಿರುಳು ತಳಮಳಿಸತೊಡಗಿತು. ಬನವಾಸಿಯ ಸಿರಿವಂತ ಮನೆತನದ ವರನ ತಾಯಿ ತಂದೆಯರು ದೂತನೊಬ್ಬನನ್ನು ಅಟ್ಟಿದ್ದರು ಓಂಕಾರ ಶೆಟ್ಟಿಯ ಮನೆಗೆ. ಕುದುರೆಯ ಮೇಲೆ ನಿರೂಪವನ್ನು ಹೊತ್ತು ತಂದವರನ್ನು ಓಂಕಾರ ಅಂಗಡಿಯಿಂದ ಕರೆತಂದು ಊಟೋಪಚಾರವನ್ನು ಮುಗಿಸಿ, ಬಂದು ಕನ್ಯೆಯನ್ನು ನೋಡುವ ಬಗ್ಗೆ ನಾನು ಓಲೆಯನ್ನು ಕಳುಹಿಸುವೆ, ತಾವೇನೂ ಮತ್ತೆ ಮತ್ತೆ ಬಂದು ತೊಂದರೆ ತೆಗೆದುಕೊಳ್ಳುವ ಕಾರಣವಿಲ್ಲ ಎಂದು ಸೌಜನ್ಯದಿಂದ ಉತ್ತರ ಕೊಟ್ಟ. ಲಿಂಗಮ್ಮನು ಅರಿಯುವ ಮುನ್ನವೇ ದೂತನನ್ನು ಮರಳಿಸುವ ವಿಚಾರ ಓಂಕಾರನದು. ಆದರೆ ಅವನು ತಾಯಿಯವರಿಗೆ ಹೇಳಿ ಹೋಗುವೆ ಎಂದಾಗ ಓಂಕಾರ ಲಿಂಗಮ್ಮನನ್ನು ಕರೆಯಲೇಬೇಕಾಯಿತು. ನಾನು ಹೊರಡುವೆನವ್ವ, ತಮ್ಮ ಸತ್ಕಾರಕ್ಕೆ ಚಿರಋಣಿ. ಮಗಳನ್ನು ಕೊಡುವ ಬಗ್ಗೆ ಬೇಗನೆ ಉತ್ತರವನ್ನು ಕಳಿಸಿರಿ. ಲಿಂಗಮ್ಮ ಯಾವುದೂ ಗೊತ್ತಿಲ್ಲದೆ ಸಂದಿಗ್ಧತೆಗೆ ಒಳಗಾದರೂ ಓಂಕಾರನು ಆಗಂತುಕನನ್ನು ಕರೆದು ಉಪಚರಿಸಿದ್ದು, ಅವನು ವಂದಿಸಿದ್ದನ್ನು ತಿಳಿದು ವಿಷಯವೇನಿರಬೇಕೆಂದು ಊಹಿಸಿ ಪ್ರಶ್ನಿಸಿದಳು. ಅವರ ಸ್ಥಿತಿಗತಿ ಚೆನ್ನಾಗಿರುವುದಷ್ಟೇ? ಬನವಾಸಿಯ ವಣಿಕಶ್ರೇಷ್ಠರಲ್ಲಿ ಇವರೂ ಒಬ್ಬರು. ಹುಡುಗನು ಇವರ ಏಕೈಕ ಪುತ್ರ. ಉಳಿದವರೆಲ್ಲ ಹೆಣ್ಣು ಮಕ್ಕಳು. ಇಬ್ಬರು ವಿವಾಹವಾಗಿ ಗಂಡನ ಮನೆ ಸೇರಿರುವರು. ಮತ್ತಿಬ್ಬರು ಒಂದೆರಡು ವರ್ಷಗಳಲ್ಲಿ ಮದುವೆಗೆ ಸಿದ್ಧವಾಗುತ್ತಾರೆ. ರೂಪ ಸಂಪತ್ತು ಯಾವುದರಲ್ಲೂ ಕೊರತೆ ಇಲ್ಲದೆ ನಮ್ಮ ಸ್ವಾಮಿಯವರಿಗೆ ಹೆಣ್ಣು ಕೊಡಲು ನೂರಾರು ಜನ ಸಿದ್ಧವಿದ್ದಾರೆ. ಆದರೆ ತಮ್ಮದು ಕುಲೀನ ಮನೆತನ, ಒಬ್ಬಳೇ ಮಗಳು ಎಂದು ತಿಳಿದು ನಾನು ನಿರೂಪ ತಂದಿರುವೆ. ಏನು ಉತ್ತರ ನೀಡಿರುವಿರಿ? ಲಿಂಗಮ್ಮ ಓಂಕಾರನನ್ನು ಪ್ರಶ್ನಿಸಿದಳು. ಪರಸ್ಪರ ಆಲೋಚಿಸಿ ಒಂದು ವಾರದೊಳಗೆ ತಿಳಿಸೋಣವಂತೆ, ಹಾಗೇ ಹೇಳಿರುವೆ. ಸರಿ ಹಾಗಾದರೆ. ಆಗಂತುಕ ಬೀಳ್ಕೊಂಡು ಹೋದ. ಓಂಕಾರ ಶೆಟ್ಟಿ ಕಳಿಸಿ ಬಂದು ಪಡಸಾಲೆಯಲ್ಲಿ ದಿಂಬಿಗೆ ಒರಗಿ ಕುಳಿತ. ಲಿಂಗಮ್ಮ ಸಮೀಪಿಸಿ ಚಾಪೆಯ ಮೇಲೆ ಕುಳಿತಳು. ಮಾದೇವಿಯಲ್ಲಿ? ಓಂಕಾರ ಕೇಳಿದ. ತನ್ನ ಕೋಣೆಯಲ್ಲಿ ಪೂಜೆ ಮುಗಿದ ಬಳಿಕ ಏನೋ ಬರೆಯುತ್ತಲಿರುವಳು. ದಿವಸ ದಿವಸಕ್ಕೆ ವಯಸ್ಸು ಹೋಗುವುದೋ ಬರುವುದೋ. ನಿಮ್ಮ ನಿಶ್ಚಿಂತೆ ನೋಡಿ ನನಗೆ ಬಲು ಸೋಜಿಗ. ನಾನು ಏನು ಮಾಡಬೇಕು ಅಂತೀಯಾ?
ಕಣ್ಣು ಕುಕ್ಕುವಂತಹ ಚೆಲುವು, ತುಂಬು ಯೌವನ, ಮಾಗಿ ನಿಂತ ಶರೀರ. ಗಿಡದ ಮೇಲೆ ಹಣ್ಣು ಕಂಡರೆ ಗಿಳಿಗಳು ಬಂದು ಕುಕ್ಕದಿದ್ದಾವೆಯೇ? ನಿಮಗೆ ಅದರ ಪರಿವೇ ಇಲ್ಲ. ಬೇಗನೆ ಕಿತ್ತು ಮನೆಯೊಳಗೆ ಕಾವಿಗಿರಿಸಬೇಕಾದುದು ಜಾಣತನವಲ್ಲವೇ? ಲಿಂಗಮ್ಮ ಸೂಚ್ಯವಾಗಿ ಮಾತನಾಡಿದಳು. ಅವಳು ಮದುವೆಗೆ ಒಪ್ಪದಿರುವಾಗ ಏನು ಮಾಡಬೇಕು ಹೇಳು? ಏನು ಹಾಗಂದ್ರೆ? ಹೆಣ್ಣಾದವಳು ಬೇರಾವ ಮಾರ್ಗ ಹಿಡಿಯಬಲ್ಲಳು? ನಿಮ್ಮದು ವಿಚಿತ್ರ ವರ್ತನೆ. ಯಾವ ಹೆಣ್ಣೂ ಲಜ್ಜೆಗೇಡಿಯಾಗಿ ನನಗೆ ಮದುವೆ ಮಾಡಿ ಎಂದು ಕೇಳಲಾರಳು. ತಿಳಿದು ಮಾಡಬೇಕಾದುದು ಹೆತ್ತವರ ಕರ್ತವ್ಯ, ಕಟುವಾಗಿ ಹೇಳಿದಳು ಲಿಂಗಮ್ಮ. ಅವಳನ್ನು ಕೇಳದೆಯೇ ಮಾಡುವುದೇ? ಏಕೆ ಕೇಳಬೇಕು? ತರಕಾರಿಯನ್ನು ಕೇಳಿ ಸಾಂಬಾರು ಅರೆಯಬೇಕೆ? ಮಕ್ಕಳ ಹಿತಾಸಕ್ತಿ ಹೆತ್ತವರಿಗೆ ತಿಳಿಯದೆ? ಭಾರ ಹೊತ್ತವರು ತಮ್ಮ ನಿಲ್ದಾಣ ಬಂದಾಗ ಇಳಿಸುತ್ತಾರೆ. ಅದಕ್ಕೆ ಮೂಟೆಯ ಒಪ್ಪಿಗೆ ಏಕೆ ಬೇಕು? ಬನವಾಸಿಗೆ ಹೋಗಿ ಆ ವರನನ್ನು ನೋಡಿ ಬನ್ನಿರಿ. ಸರಿ ಕಂಡರೆ ಮಾಡಿಬಿಡುವ. ಕೇಳುತ್ತಾ ಹೋದರೆ ಹಾಗೆಯೇ. ಲಿಂಗಮ್ಮನ ಧ್ವನಿಯಲ್ಲಿ ಬೇಸರ, ಆಕ್ರೋಶ ತುಂಬಿದ್ದವು. ಎಲ್ಲರದ್ದೂ ಒಂದು ಜಾಡಾದರೆ ಇವಳದ್ದೇ ಒಂದು. ಕಮಲಾಕ್ಷಿ ಮದುವೆಯಾಗಿ ಹೆರಿಗೆಗೆ ಬಂದಿದ್ದಾಳೆ. ಕುಮುದಳಿಗೆ ಮದುವೆಯಾಯಿತು. ಆ ಶಾರದೆಗೆ 10 ವರ್ಷಕ್ಕೇ ಲಗ್ನ ಮಾಡಿದರು. ದೊಡ್ಡವಳಾದ ಒಂದು ತಿಂಗಳಿಗೆ ಗಂಡನ ಮನೆಗೆ ಕಳಿಸಿದರು. ಪಾಪ, ಅದರ ಪ್ರಾರಬ್ಧ ಚಂದವಿಲ್ಲವೇನೋ. ಒಂದೇ ತಿಂಗಳಿನಲ್ಲಿ ಸಿಡುಬಿನ ಬೇನೆಗೆ ಬಲಿಯಾಗಿ ಗಂಡ ತೀರಿಕೊಂಡ. ಇವಳ ಅಚ್ಚುಮೆಚ್ಚಿನ ಗೆಳತಿ ಶೈಲಜೆಯದೂ ಮದುವೆ ಗೊತ್ತಾಗಿದೆ. ಇಷ್ಟಾದರೂ ನಿಮ್ಮ ಕಣ್ತೆರೆಯಬಾರದೆ? ಮದುವೆ ವಿಷಯದಲ್ಲಿ ಒತ್ತಾಯ ತರವಲ್ಲ ಲಿಂಗ. ಒಂದು ವೇಳೆ ಬನವಾಸಿಯವರಿಗೆ ಬರಲು ತಿಳಿಸಿದೆವು ಎಂದುಕೋ, ಆಗ ಇವಳು ತೋರಿಸಿಕೊಳ್ಳಲು ಒಪ್ಪದಿದ್ದರೆ? ಒತ್ತಾಯದಿಂದ ಮದುವೆಗೆ ಯತ್ನಿಸಿದರೆ ಏನಾದರೂ ಆಘಾತ ಮಾಡಿಕೊಂಡರೆ? ಲಿಂಗಮ್ಮನ ಮನಸ್ಸು ಕಸಿವಿಸಿಗೊಂಡಿತ್ತು. ಮಗಳ ಬದುಕು ಅನ್ಯಾಯವಾದರೆ ಆಕೆ ಸಹಿಸಳು. ಮೊದಲು ಆಕೆಗೆ ತಿಳಿಸು, ಮದುವೆಗೆ ನೀನು ಒಪ್ಪಿಸು, ನಂತರ ನಿರೂಪವನ್ನು ಕಳಿಸುವ. ಲಿಂಗಮ್ಮನಿಗೆ ಸರಿ ಅನಿಸಿತು. ಸೋಪಾನದ ಬಳಿ ನಿಂತು ಮಾದೇವಿ ಎಂದು ಕೂಗು ಹಾಕಿದಳು. ತುಂಬು ಯೌವನಸ್ಥಳಾಗಿ ತಲೆಯ ತುಂಬ ಸೆರಗು ಹೊದ್ದು ಗಂಭೀರವಾದ ಹೆಜ್ಜೆ ಇಕ್ಕುತ್ತಾ ಬಂದ ಮಗಳನ್ನು ನಿಟ್ಟಿಸಿದ ಓಂಕಾರ. ಏಕವ್ವ ಕರೆದೆ? ಮಹಾದೇವಿ ನಿಂತು ಕೇಳಿದಳು. ಬಾಮ್ಮ, ಪ್ರಸಾದವಾಯಿತೇ? ಕುಳಿತುಕೋ ಬಾ, ಮಮತೆಯಿಂದ ಓಂಕಾರ ಕರೆದ. ಪ್ರಸಾದವಿನ್ನೂ ಆಗಿಲ್ಲ. ಪೂಜೆ ಮಾಡುವಾಗ ಹಲವಾರು ಭಾವನೆಗಳು ಉಕ್ಕಿ ಹರಿದವು. ಅವನ್ನು ವಚನಗಳ ರೂಪದಲ್ಲಿ ಹಿಡಿದು ಇಡಲು ಪ್ರಯತ್ನಿಸುತ್ತಿದ್ದೆ ಅಪ್ಪ. ಬಾಮ್ಮ, ಕುಳಿತುಕೋ. ನನಗೂ ಇಂದು ಅವಸರವಿಲ್ಲ. ತಂದೆಯಷ್ಟೇ ಆಗದೆ ಬಾಲ್ಯದಿಂದಲೂ ವೈಚಾರಿಕ ಮಾರ್ಗದರ್ಶಿಯಾದ ಓಂಕಾರನನ್ನು ಕಂಡರೆ ಮಹಾದೇವಿಗೆ ತುಂಬ ಅಭಿಮಾನ. ಬನವಾಸಿಯಿಂದ ಇದೇ ಈಗ ಒಂದು ನಿರೂಪ ಬಂದಿದೆ ಮಾದೇವಿ. ಮಹಾಲಿಂಗ ಶೆಟ್ಟರು ದೊಡ್ಡ ವ್ಯಾಪಾರಿಗಳಂತೆ, ಒಬ್ಬನೇ ಮಗನಂತೆ. ನೋಡಲಿಕ್ಕೆ ಬರಲು ಕೇಳುತ್ತಾರೆ, ಲಿಂಗಮ್ಮ ಪ್ರಸ್ತಾಪಿಸಿದಳು. ಯಾರನ್ನು ನೋಡಲು? ತಾಯಿಗೆ ಮರು ಪ್ರಶ್ನೆ ಹಾಕಿದಳು. ಮತ್ತಾರನ್ನು? ನಿನ್ನನ್ನು. ನಿನಗೆ ವಯಸ್ಸು ಎಷ್ಟೆಂಬುದರ ಕಲ್ಪನೆಯಾದರೂ ಇದೆಯೇ? ದವನದ ಹುಣ್ಣಿಮೆಯಾಗಿ ತಿಂಗಳಾಯಿತು ನಾಡಿದ್ದಿಗೆ, ಅಂದರೆ 15 ಮೇಲೆರಡು ಸಂವತ್ಸರ ಕಳೆದವು, ಲಿಂಗಮ್ಮ ಹೇಳಿದಳು. ನನ್ನನ್ನು ನೋಡಲಿಕ್ಕೆ? ನನ್ನಲ್ಲಿ ಏನಿದೆ ಅಂತ ಪ್ರದರ್ಶಿಸಲಿ?
ಏನು ಹಾಗಂದರೆ? ಸುಂದರ ರೂಪವಿಲ್ಲವೇ? ತುಂಬಿದ ಯೌವನವಿಲ್ಲವೇ? ಮನೆತನದ ಕುಲೀನತೆ ಇಲ್ಲವೇ? ಮುಪ್ಪಿನ ಮುದುಕಿಯಾಗಿರುವೆಯೇನು? ಲಿಂಗಮ್ಮ ನೊಂದು ಕೇಳಿದಳು. ತಾಯಿ, ನನ್ನ ಜೀವನವಾಗಲೇ ಎಡೆ ಮಾಡಲ್ಪಟ್ಟಿದೆ. ನನ್ನದಾವುದೂ ನನ್ನ ಕೈಯಲ್ಲಿಲ್ಲ. ಕಾಮಿಸಿ ಕಲ್ಪಿಸಿ ಕುಂದಿದೆನವ್ವ, ಮೋಹಿಸಿ ಮುದ್ದಿಸಿ ಮರುಳಾದೆನವ್ವ. ತೆರೆಯದೆ ತೊರೆಯದೆ ನಲಿದು ನಂಬಿದೆ ನಾನು ಎನ್ನ ದೇವ ಚೆನ್ನಮಲ್ಲಿಕಾರ್ಜುನನೊಲ್ಲದೊಡೆ ಆನೇವನವ್ವ. ಅವನ ವಿರಹದಲ್ಲಿ ಕಳವಳಿಸುತ್ತಿರುವೆ, ಕಾಮದಲ್ಲಿ ಕುಂದಿ ಮೋಹದಲ್ಲಿ ಮರುಳಾಗಿರುವೆ. ನನಗೆ ಸಂಶಯ ಬಂದಿತ್ತು ಮಾದೇವಿ. ನಾನು ಎಷ್ಟು ಪರಿಯಲ್ಲಿ ಹೇಳಿದರೂ ನಿಮ್ಮಪ್ಪ ಕೇಳಲಿಲ್ಲ. ಸಿಂಗಾರಮ್ಮ ಎಂದೋ ಹೇಳಿದಳು, ಹೆಣ್ಣಿನ ಮನವನ್ನು ಹೆಣ್ಣೇ ಅರಿಯುವಳು. ಲಿಂಗಮ್ಮನಿಗೆ ಸಂಭ್ರಮವೆನಿಸಿತು. ನನ್ನ ಕಣ್ಣಿನೊಳಗೆಲ್ಲ ಅವನ ಚೆಲುವೇ ತುಂಬಿ ನಿಂತಿದೆ. ಅವನ ದಿವ್ಯವಾದ ಕಾಂತಿ ನನ್ನ ಕಣ್ಣು ಕುಕ್ಕುತ್ತಿವೆ. ಅವನಿಗೆ ನಾನಾಗಲೇ ಮನಸೋತಿರುವೆನವ್ವ. ಅವನು ನನ್ನ ಮದುವಣಿಗ, ನಾನವನ ಮದುವಣಿಗಿ. ನೀನು ಹೇಳುವುದು ನೋಡಿದರೆ ಅವನು ತುಂಬ ಸುಂದರಾಂಗನೇ ಎನಿಸುತ್ತಿದೆ. ನಿನ್ನ ಚೆಲುವಿಗೆ ಸಾಟಿಯಾಗುವುದು. ಎಷ್ಟು ದಿವಸಗಳಿಂದ ಈ ಬಯಕೆಯನ್ನು ಮನದೊಳಗೆ ಹುದುಗಿಸಿಕೊಂಡು ಕೊರಗುತ್ತಿರುವೆ ಹುಚ್ಚಮ್ಮ. ನಮ್ಮ ಮುಂದೆ ಹೇಳಲೂ ಸಂಕೋಚವಾಯಿತೆ? ಲಿಂಗಮ್ಮ ಉಕ್ಕೇರಿದ ಹರ್ಷದಿಂದ ಮಗಳ ಬಳಿ ಸರಿದು ತಲೆ ಸವರಿದಳು. ಆದರೆ ಮರುಕ್ಷಣದಲ್ಲೇ ಆಲೋಚನೆಯ ದಿಕ್ಕು ಬದಲಾಗಿ ಮುಖ ತುಸು ಗಂಭೀರವಾಯಿತು. ಮಗಳೇ, ನೀನು ಹೇಳುವ ಚನ್ನಮಲ್ಲಿಕಾರ್ಜುನ ಎಂಬ ಹೆಸರಿನ ಮೇಲೆ ಅವನು ನಮ್ಮ ಧರ್ಮಸ್ಥನೇ ಎನ್ನಿಸುವುದು. ನನ್ನ ದುಗುಡ ಅರ್ಧದಷ್ಟು ಇಳಿಯಿತು. ಮುದ್ದು ಕಂದ, ಯಾರನ್ನು ಪ್ರೀತಿಸಿರುವೆ ಹೇಳು. ಅವನ ಹೆಸರು, ತಾಯಿ ತಂದೆಯರ ಸ್ಥಿತಿಗತಿ, ಮನೆತನದ ಪರಿಚಯ ಎಲ್ಲವನ್ನೂ ವಿವರವಾಗಿ ತಿಳಿಸು. ನೀನು ಒಲಿದ ವರನನ್ನೇ ಕರೆತಂದು ಧಾರೆ ಎರೆಯುತ್ತೇವೆ. ನಿನ್ನ ಸುಖಕ್ಕಿಂತ ಮಿಗಿಲಾದುದು ನಮಗೇನಿದೆಯವ್ವ? ಲಿಂಗಮ್ಮ ಸಮಾಧಾನ ಚಿತ್ತಳಾಗಿ ಹೇಳಿದಳು. ಅವ್ವೇ, ನನ್ನ ಮಾತಿನ ಅರ್ಥವನ್ನು ತಪ್ಪಾಗಿ ತಿಳಿದೆ. ನನ್ನ ಪತಿಯ ವರ್ಣನೆಯನ್ನು ಇನ್ನಷ್ಟು ಮಾಡುವೆ ಕೇಳು. ಆಗಲಾದರೂ ಕಂಡು ಹಿಡಿ. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗ ನೊಲಿದೆಯವ್ವ. ಎಡೆಯಿಲ್ಲದ ಕಡೆಯಿಲ್ಲದ ತೆರಹಿಲ್ಲದ ಕುರುಹಿಲ್ಲದ ಚೆಲುವಂಗ ನೊಲಿದೆ ಎಲೆಯವ್ವ. ನೀನು ಕೇಳಾ ತಾಯೇ, ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚೆಲುವಂಗೊಲಿದೆ ನಾನು. ಕುಲಸೀಮೆಯಿಲ್ಲದ ನಿಸ್ಸೀಮ ಚೆಲುವಂಗೆ ನಾನೊಲಿದೆ. ಚನ್ನಮಲ್ಲಿಕಾರ್ಜುನ ಚೆಲುವ ಗಂಡನೆನಗೆ ಈ ಸಾವ ಕೆಡುವ ಗಂಡರ ನೊಯ್ದು ಒಲೆಯೊಳಗಿಕ್ಕು. ತನ್ನ ಪತಿಯ ವರ್ಣನೆಯಲ್ಲಿ ಮೈ ಮರೆತು ನಕ್ಕಳು ಮಹಾದೇವಿ. ಈ ಒಗಟು ಮಾತನ್ನು ಬಿಡು, ಮುಚ್ಚು ಭಾಷೆ ನನಗರ್ಥವಾಗದು, ಬಿಚ್ಚು ಭಾಷೆಯಲ್ಲಿ ಹೇಳು, ಲಿಂಗಮ್ಮ ಹೇಳಿದಳು. ಓಂಕಾರ ಮೌನವಾಗಿ ಸಾಕ್ಷೀಭೂತವಾಗಿ ಕುಳಿತು ತಾಯಿ ಮಗಳ ಸಂವಾದವನ್ನು ನಿರೀಕ್ಷಿಸುತ್ತಿದ್ದ. ಮಗಳ ಸಾಹಿತ್ಯ ಶಕ್ತಿ, ಭಾಷೆಯ ಮೇಲೆ ಆಕೆಗಿದ್ದ ಬಿಗುವು, ಸಮರ್ಥ ಮತ್ತು ಪರಿಣಾಮಕಾರಿ ಬಗೆಯಲ್ಲಿ ತತ್ವವನ್ನು ಸೂತ್ರೀಕರಿಸಿ ಹೇಳುವ ಜಾಣ್ಮೆ ಅವನನ್ನು ಮಂತ್ರಮುಗ್ಧನನ್ನಾಗಿ ಮಾಡಿದ್ದವು. ಈಗ ತಾನು ಏನೇ ಪ್ರತಿಕ್ರಿಯೆ ವ್ಯಕ್ತಪಡಿಸಿದರೂ ಅದು ಈರ್ವರನ್ನು ಕೆರಳಿಸುವುದು ಎಂದುಕೊಂಡ. ಮಗಳ ಪರವಾಗಿ ಮಾತಾಡಿ ಮನದ ಭಾವನೆ ವ್ಯಕ್ತಪಡಿಸಿದರೆ ಅವ್ಯವಹಾರಿಕರು, ಕರ್ತವ್ಯ ಪ್ರಜ್ಞಾಹೀನರು ಎಂದು ಲಿಂಗಮ್ಮ ಆಕ್ರೋಶಗೊಳ್ಳುವುದು ಬಹು ಸಹಜವಿದ್ದಿತು. ಹೆಂಡತಿಯನ್ನು ಹರ್ಷಚಿತ್ತಳನ್ನಾಗಿ ಮಾಡಲು ಅವಳ ಪರವಾಗಿ ಮಾತನಾಡಿದರೆ ತನ್ನ ತಂದೆ ಎಂತಹ ಅಜ್ಞಾನಿ, ಲೌಕಿಕ ಎಂದು ಮಗಳು ಅಳೆಯುವುದರಲ್ಲಿ ಸಂಶಯ ಉಳಿದಿರಲಿಲ್ಲ. ಇದೊಂದು ನದಿ, ಎರಡು ದೋಣಿ ತೇಲುತ್ತಿವೆ. ಎರಡರಲ್ಲಿ ಒಂದೊಂದು ಕಾಲಿಟ್ಟಿರುವೆ. ಆದರೆ ಕೊಚ್ಚಿಕೊಂಡು ಹೋಗದಷ್ಟು ಎಚ್ಚರವಾಗಿರುವೆ. ಏನಾಗುವುದೋ ನೋಡುವ. ಯಾವ ಕಡೆಯ ದೋಣಿಯ ವೇಗ ಹೆಚ್ಚಾಗುವುದೋ ಅದರಲ್ಲಿ ತೇಲಿದರಾಯಿತು. ಹೆಂಡತಿಯ ಲೌಕಿಕತೆಯೇ ಗೆದ್ದರೆ ಅದಕ್ಕೆ ಹೂಗುಟ್ಟಿದರಾಯಿತು. ಮಗಳ ವಿರಕ್ತಿ ಗೆದ್ದರೆ ಅದಕ್ಕೆ ತಲೆಬಾಗಿದರಾಯಿತು ಮನಸ್ಸಿನಲ್ಲಿಯೇ ಆಲೋಚಿಸುತ್ತಿದ್ದ. ನನ್ನ ಗಂಡನಿಗೆ ಹುಟ್ಟಿಲ್ಲ, ಸಾವಿಲ್ಲ, ಮಹಾದೇವಿ ಹೇಳಿದಳು. ಸರಿ, ಆಗದ ಹೋಗದ ಮಾತು. ಮನುಷ್ಯರೆಂದ ಮೇಲೆ ಹುಟ್ಟು ಸಾವು ಸಹಜ, ಲಿಂಗಮ್ಮ ಹೇಳಿದಳು. ಅದಕ್ಕೆ ನನ್ನ ಗಂಡ ಮಾನವನಲ್ಲ, ಜನನ ಮರಣಗಳಿಗೆ ಅತೀತನಾದವನು, ರೂಪವೂ ಇಲ್ಲದವನು. ರೂಪವಿಲ್ಲದವನೂ ಅಂತೀಯ, ಚೆಲುವನೂ ಅಂತೀಯ, ನಿನ್ನದು ಯಾವ ಹುಚ್ಚು ಭಾಷೆ? ಬೆರಗಾಗಿ ಕೇಳಿದಳು ಲಿಂಗಮ್ಮ. ಅದೇ ನನ್ನ ಗಂಡನ ವೈಶಿಷ್ಟ್ಯ ಕಣವ್ವ. ರೂಪವುಳ್ಳದ್ದು ಖಂಡಿತವಾಗಿರುವುದು. ರೂಪವುಳ್ಳ ಚೆಲುವಿಗೆ ಆಕಾರವಿದೆ, ನಾಶವಿದೆ. ಆದರೆ ನನ್ನ ಗಂಡ ನಿರೂಪಿ, ಅಖಂಡಿತ ನಿಸ್ಸೀಮ ಚೆಲುವ. ಮೂಡುತ್ತಿರುವ ಸೂರ್ಯನ ಕೆಂಬಣ್ಣದಲ್ಲಿ ಅವನ ಚೆಲುವು, ಹಾಡುತ್ತಿರುವ ಹಕ್ಕಿಯ ಕಂಠದಲ್ಲಿ ಅವನ ಚೆಲುವು, ಬೀಸುವ ಗಾಳಿಯ ಸಡಗರದಲ್ಲಿ ಅವನ ಚೆಲುವು, ಅರಳುವ ಹೂವಿನ ಸೊಗಸಿನಲ್ಲಿ ಅವನ ಚೆಲುವು, ತೇಲುವ ಮೋಡದ ಸಂಚಯದಲ್ಲಿ ಅವನ ಚೆಲುವು, ಬೀಸುವ ಗಾಳಿಯ ಸಡಗರದಲ್ಲಿ ಅವನ ಚೆಲುವು, ಅರಳುವ ಹೂವಿನ ಸೊಗಸಿನಲ್ಲಿ ಅವನ ಚೆಲುವು, ತೇಲುವ ಮೋಡದ ಸಂಚಯದಲ್ಲಿ ಅವನ ಚೆಲುವು.
ಇದು ಆಗಿತ್ತು 18ನೇ ಅಧ್ಯಾಯದ ಮೊದಲ ಅರ್ಧ ಭಾಗ. ಮುಂದುವರೆದ ಭಾಗವನ್ನು ನಾಳಿನ ದಿನ ನೋಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.